ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Ganesh Rao Kesarkar ಮಾತಾಡ್ತಾ ಇದ್ದೀನಿ. ರಂಗಭೂಮಿ, ಕಿರುತೆರೆ ಮತ್ತು ಚಲನಚಿತ್ರ ನಟ. ಆತ್ಮೀಯ ಬಂಧುಗಳೇ, ಇವತ್ತು ಇಡೀ ಪ್ರಪಂಚ ಭಾರತದ ಚುನಾವಣೆಯತ್ತ ದೃಷ್ಟಿಯನ್ನು ಬೀರಿದೆ. ಕಾರಣ ಇಷ್ಟೇ, ವಿಶ್ವಗುರು ಮೋದಿಜಿಯವರ ಸಾಧನೆಗಳನ್ನು ಕೊಂಡಾಡುವಂತಹ ಚುನಾವಣಾ ಹಬ್ಬವನ್ನು ನೋಡುವಂತಹ ಸುಸಂದರ್ಭಕ್ಕಾಗಿ ಇಡೀ ಪ್ರಪಂಚ ಕಾದಿದೆ. ಆ ಪ್ರಪಂಚದ ಒಂದು ಭಾಗ ನಮ್ಮ ಭಾರತ ದೇಶ. ಈ ಭಾರತದಲ್ಲಿ ಗಣತಂತ್ರದ ಪ್ರಜಾಪ್ರಭುತ್ವದ ಹಬ್ಬ ಇದೇ ಏಪ್ರಿಲ್ ಇಪ್ಪತ್ತಾರರಿಂದ ಮೇ ಏಳನೇ ತಾರೀಕು ತನಕ ನಡೆಯುತ್ತೆ. ಆ ಚುನಾವಣೆಯಲ್ಲಿ ನಮ್ಮ ಬಿಜೆಪಿಯ ಒಟ್ಟು ನಾನೂರಕ್ಕೂ ಹೆಚ್ಚಿನ ಸಂಸದರನ್ನು ಆರಿಸಿ ಕಳಿಸುವಂಥ ಜವಾಬ್ದಾರಿ ಇಡೀ ಭಾರತೀಯ ಪ್ರಜೆಯ ಮೇಲೆ ಇದೆ. ಈ ನಿಟ್ಟಿನಲ್ಲಿ ಯೋಚಿಸುವುದಾದರೆ ನಮ್ಮ ಭಾರತ ದೇಶದಲ್ಲಿ ಹರ್ ಘರ್ ತಿರಂಗ ಈ ಯೋಜನೆಯಲ್ಲಿ ಸುಮಾರು ಇಪ್ಪತ್ತ್ಮೂರು ಕೋಟಿ ಮನೆಗಳ ಮೇಲೆ ಭಾರತದ ಹೆಮ್ಮೆಯ ಬಾವುಟ ಹಾರಿದ್ದು ತಾವೆಲ್ಲ ನೋಡಿದ್ದೀರಿ. ಜೊತೆಗೆ ಸೆಲ್ಫಿ ವಿತ್ ತಿರಂಗ, ಆರು ಕೋಟಿ ಹೆಚ್ಚಿನ ಜನರು ಆ ಸೆಲ್ಫಿ ವಿತ್ ತಿರಂಗ ತಗೊಂಡಿದ್ದಾರೆ. ಆ ಒಂದು ಸೆಲ್ಫಿ ವಿತ್ ತಿರಂಗದಲ್ಲಿ ನಾನು ಒಬ್ಬ ಅಂತ ಹೇಳೋದಕ್ಕೆ ಹೆಮ್ಮೆ ಪಡ್ತೀನಿ. ಹಾಗೆ ಆಜಾದಿ ಕಾ ಅಮೃತ ಮಹೋತ್ಸವ್, ಇದರಲ್ಲಿ ಸುಮಾರು ಲಕ್ಷಾಂತರ ಜನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗುವ ಮೂಲಕ ನಮ್ಮ ಭಾರತದ ಹಿರಿಮೆಯನ್ನ, ಗರಿಮೆಯನ್ನ ಹೆಚ್ಚಿಸುವಂತ ಕೆಲಸವನ್ನ ಇಡೀ ಭಾರತೀಯರು ಮಾಡಿದ್ದೇವೆ. ಈಗ ಒಂದು ಸುಸಂದರ್ಭ ಬಂದಿದೆ, ಭಾರತದಲ್ಲಿ ಮತ್ತೆ ಮತ್ತೊಮ್ಮೆ ಬಿಜೆಪಿ ಸರ್ಕಾರವನ್ನು ಆರಿಸುವಂತಹ, ಮೋದಿಜಿಯವರ ಕೈ ಬಲ ಬಲಪಡಿಸುವಂತಹ ಕೆಲಸ ಆಗಬೇಕಾಗಿದೆ. ಹಾಗಾಗಿ ನಾವೆಲ್ಲರೂ ಕಲಾವಿದರು ಹೆಚ್ಚಿನ ಸಂಖ್ಯೆಯಲ್ಲಿ, ಸಾಂಸ್ಕೃತಿಕ ಲೋಕದ ದಿಗ್ಗಜರು ಕೂಡ ಈ ಒಂದು ಕಾರ್ಯಕ್ರಮದ ಭಾಗಿಯಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವಿವತ್ತು ಮೋದಿಜಿಯವರನ್ನ ಆರಿಸಬೇಕಾಗಿದೆ, ಮೋದಿಜಿಯವರ ಕೈ ಬಲಪಡಿಸಬೇಕಾಗಿದೆ. ಮೋದಿಜಿಯವರ ಕೈ ಬಲಪಡಿಸೋದ್ರಿಂದ ಭಾರತದ ಹಿರಿಮೆಗೆ, ಗರಿಮೆಗೆ, ಅಖಂಡತೆಗೆ ಒಂದು ಅವಕಾಶ ಮಾಡಿಕೊಟ್ಟಂತಾಗತ್ತೆ. ಇಡೀ ಭಾರತದಲ್ಲಿ ಅಥವಾ ಪ್ರಪಂಚದಲ್ಲೇ ಅಂತ ಹೇಳ್ಬೋದು, ವಾರದ ಒಂದು ದಿನವೂ ಕೂಡ ರಜೆಯನ್ನು ತಗೊಳ್ಳದೆ, ಹತ್ತು ವರ್ಷದಲ್ಲಿ ಒಂದೇ ಒಂದು ರಜವನ್ನ ಪಡೆಯದೆ ಭಾರತಕ್ಕೋಸ್ಕರ ದುಡಿದಿರ್ತಕ್ಕಂಥ ಯಾರಾದರೂ ಒಬ್ಬ ನಾಯಕ ಇದ್ರೆ ಅದು ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅಂತ ಹೇಳೋದಕ್ಕೆ ಹೆಮ್ಮೆ ಪಡ್ತೀನಿ. ಅವರ ನಿಟ್ಟಿನಲ್ಲಿ ನಾವೆಲ್ಲರೂ ದೇಶವನ್ನ ಕಟ್ಟುವಂತಹ, ದೇಶವನ್ನ ಸಂರಕ್ಷಿಸುವಂತಹ, ದೇಶವನ್ನ ಸುರಕ್ಷಿತವಾಗಿಡುವಂತಹ ಕಾರ್ಯದಲ್ಲಿ ಎಲ್ಲರೂ ಕೈ ಜೋಡಿಸಬೇಕಾಗಿದೆ. ಹಾಗಾಗಿ ಈ ಬಾರಿ ನಮ್ಮ ಮತ ಮೋದಿಯವರ ಬಿಜೆಪಿಗೆ. ಧನ್ಯವಾದಗಳು.